ಇದು ಹದಿನೆಂಟನೇ ಚುನಾವಣೆ ಈಗ ನಡೀತಾ ಇರೋದು, ಲೋಕಸಭಾ ಚುನಾವಣೆ. ಅದು first election, nineteen fifty two first election after the constitution. ಆ ಫಸ್ಟ್ ಎಲೆಕ್ಷನ್ ಅಲ್ಲಿ ಇವ್ರು ಹೇಳ್ತಾರಲ್ಲ, ನಾವೇ ಡಾಕ್ಟರ್ ಅಂಬೇಡ್ಕರ್ನ ಸಂವಿಧಾನ ರಚನಾ ಸಮಿತಿಗೆ ಕಳಿಸ್ಕೊಟ್ಟವರು, ಅವ್ರಿಗೆ ಡ್ರಾಫ್ಟಿಂಗ್ ಕಳಿಸ್ ಡ್ರಾಫ್ಟಿಂಗ್ ಕಮಿಟಿಗೆ ಕಳಿಸಿದವರು ನಾವು ನಾವೇ ಅಂತ ಹೇಳ್ಕೊತಾರಲ್ಲ, ಇರ್ಬೋದು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಅಂತಹ ಮಹಾಪುರುಷನನ್ನ ಐವತ್ತೆರಡರ ಚುನಾವಣೆಯಲ್ಲಿ ಸೋಲ್ಸಿದ್ಯಾಕೆ ಅಂತ ಬಾಬಾ ಸಾಹೇಬ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕರ್ಕೋಬೇಕಾಗಿತ್ತು. ಯಾಕೆಂದ್ರೆ ನ್ಯೂ ಕಾನ್ಸ್ಟಿಟ್ಯೂಷನ್, ಆ ನ್ಯೂ ಕಾನ್ಸ್ಟಿಟ್ಯೂಷನ್ ಮೇಲೆ ಹೊಸ ಹೊಸ ಶಾಸನಗಳ ರಚನೆ ಆಗ್ಬೇಕು. ಯಾರು ಇರ್ಬೇಕಲ್ಲಿ? ಬಾಬಾ ಸಾಹೇಬ್ರು ಇರ್ಬೇಕಾಗಿತ್ತು. ಸೋಲಿಸಿದ್ರು. ಐವತ್ನಾಲ್ಕರ ಒಂದು ಬೈ ಎಲೆಕ್ಷನ್, ಅದರಲ್ಲೂ ಸೋಲ್ಸ್ಬಿಟ್ರು. ಯಾಕೆ ಸೋಲ್ಸಿದ್ರು? ಅವರು ಸೋತು ಪಾರ್ಲಿಮೆಂಟ್ಗೆ ಹೋಗದೆ ಇರೋದ್ರ ಪರಿಣಾಮ ಏನಾಗಿದೆ ಅಂದ್ರೆ, ನಿಮ್ಗೆ ಹೇಳ್ತೀನಿ, ಮೊದಲ ಆರು ಪಂಚವಾರ್ಷಿಕ ಯೋಜನೆಗಳಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿಗೆ ವಿಶೇಷವಾಗಿ ಒಂದು ರೂಪಾಯಿ ಅನುದಾನವನ್ನ ಕೊಟ್ಟಿಲ್ಲ ಕಾಂಗ್ರೆಸ್ನವರು. ಒಂದು ರೂಪಾಯಿ. ನೀವು ಸ್ಟಡಿ ಮಾಡಿ ಬೇಕಾದ್ರೆ. Doctor K R Narayan planning minister ಆಗೋವರೆಗೂ ಎಂಬತ್ನಾಲ್ಕು ಎಂಬತ್ತೈದು ಅಲ್ಲಿವರೆಗೂ ಎಸ್ ಸಿ ಎಸ್ ಟಿಗಳ ಆರ್ಥಿಕ ಅಭಿವೃದ್ಧಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಆ ಅವಧಿನಲ್ಲಿ ಒಂದು ಐದು ವರ್ಷ ಹತ್ತು ವರ್ಷ ಬಾಬಾ ಸಾಹೇಬರು ಬದುಕಿದ್ದು ಪಾರ್ಲಿಮೆಂಟಲ್ಲಿ ಇದ್ದಿದ್ರೆ ಬಿಡ್ತಿದ್ರ? ನೋಡಿ, ದೇಶವನ್ನ ಕಟ್ಟುವಂತಹ ಒಗ್ಗೂಡಿಸುವಂತಹ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಂತಹ ಬಾಬಾ ಸಾಹೇಬ್ರನ್ನ ಹೆಜ್ಜೆ ಹೆಜ್ಜೆಗೆ ನಾವು ಕಾಲೆಳೆದು ಬಿಟ್ಟಿದ್ದೀವಿ. ಆದ್ರೆ ಅವರು ಎಂಥ ಗ್ರೇಟ್ ಪರ್ಸನಾಲಿಟಿ ಅಂದ್ರೆ, ಬಾಬಾ ಸಾಹೇಬರು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ದೇಶ ಕಟ್ಟೋ ಕೆಲಸನ ಮಾಡಿದ್ದಾರೆ.